ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಸಂಪತ್ ಸಿರಿಮನೆ ಅಂತ. ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಕರ್ಸ್ಕೊಂಡಿರುವಂತಹ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ಎನ್ನುವ ಊರಿನ ಹೆಸರನ್ನು ಕೇಳಿದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಯಾವ ಚಿತ್ರಣ ಬರುತ್ತೆ? ಬಹುತೇಕವಾಗಿ ಜಡಿ ಮಳೆ, ಮಂಜು ಮುಸುಕಿದಂತಹ ವಾತಾವರಣ, ದಟ್ಟವಾದ ಕಾಡು, ಬೆಟ್ಟ ಗುಡ್ಡಗಳು, ಕಾಳಿಂಗ ಸರ್ಪ, ಮಂಗ, ಹೀಗೆ ಅನೇಕ ವಿಷಯಗಳು ಕಣ್ಮುಂದೆ ಬರ್ಬೋದು. ಆದರೆ ಈ ಆಗುಂಬೆಯಲ್ಲಿ ಇನ್ನೂ ಒಂದು ವಿಶೇಷತೆ ಇದೆ. ಅದು ಅಂದರೆ ಆಗುಂಬೆಯ ಘಾಟಿ ರಸ್ತೆ. ಬಳುಕುವುದರಲ್ಲಿ ಬಳ್ಳಿ, ಹಾವು, ನದಿ, ನಾರಿಯರ ನಡು ಮಾತ್ರ ಪ್ರಸಿದ್ಧ ಅಂತ ಹೇಳುವವರು ಆಗುಂಬೆ ಘಾಟಿಯಲ್ಲಿ ಒಮ್ಮೆ ಪ್ರಯಾಣ ಮಾಡಿದರೆ ಅಲ್ಲಿನ ರಸ್ತೆಯನ್ನು ಈ ಲಿಸ್ಟಲ್ಲಿ ಮೊದಲಿಗೆ ಸೇರಿಸ್ಬಿಡ್ತಾರೆ. ಪಶ್ಚಿಮ ಘಟ್ಟದ ಅಗಾಧ ಸೌಂದರ್ಯವನ್ನು, ಸಸ್ಯ ಪ್ರಾಣಿ ವೈವಿಧ್ಯವನ್ನು ತನ್ನ ಒಡಲಲ್ಲಿ ಇಟ್ಕೊಂಡಿರುವಂತಹ ಆಗುಂಬೆ ಮಲೆನಾಡಿನ ಮಳೆ ಮತ್ತು ಕರಾವಳಿಯ ಸೆಖೆಯ ಮಧ್ಯೆ ಸಂಬಂಧ ಕಲ್ಪಿಸುವ ಪರಿಸರದ ಜಾರುಬಂಡಿ ಇದ್ದಂತೆ. ಘಟ್ಟದ ಮೇಲೆ ಶುರುವಾಗುವ ಆಗುಂಬೆ ಘಾಟಿ ರಸ್ತೆ ಹತ್ತು ಕಿಲೋಮೀಟರ್ ಬಳುಕಿ ಸೋಮೇಶ್ವರವನ್ನು ತಲುಪಿದಾಗ ನೀವು ಹೊಸ ಜಿಲ್ಲೆಯನ್ನಷ್ಟೇ ಅಲ್ಲ, ಹೊಸ ಹವಾಮಾನದ, ಹೊಸ ಜೀವನ ಕ್ರಮದ ಪರಿಸರವನ್ನೇ ಪ್ರವೇಶ ಮಾಡಿರ್ತೀರಿ. ಒಮ್ಮೆ ನೀವು ತಿರುಗಿ ನೋಡಿದರೆ ಹತ್ತಾರು ವರ್ಷಗಳಿಂದ ಕತ್ತರಿ ಹಾಕದೆ ಬೆಳೆದಿರೋ ಗಡ್ಡದ ಥರ ಗಗನದೆತ್ತರಕ್ಕೆ ಆಗುಂಬೆಯ ಕಾಡು ಬೆಟ್ಟವನ್ನು ಆವರಿಸಿರುವುದು ಕಾಣುತ್ತೆ. ಆ ಅಗಾಧ ಅರಣ್ಯ ರಾಶಿಯ ಮಧ್ಯೆ ಸಣ್ಣ ನಾಲಗೆಯಂತೆ ರಸ್ತೆ ಘಾಟಿ ಹತ್ತುವವರಿಗೆ ರಾಕ್ಷಸನ ಬಾಯೊಳಗೆ ಪ್ರವೇಶಿಸಿದಂತಹ ಅನುಭವ ನೀಡುತ್ತೆ. ನಾನು ಈಗ ಹೇಳಕ್ಕೆ ಹೊರಟಿರೋದು ಆಗುಂಬೆ ಘಾಟಿಯ ಬಸ್ ಪ್ರಯಾಣದ ಬಗ್ಗೆ. ಇಲ್ಲಿ ಬಸ್ ಪ್ರಯಾಣ ಮಾಡುವಾಗ ನೀವು ಕಿವಿಗೆ ಇಯರ್ಫೋನ್ ಸಿಕ್ಸ್ಕೊಂಡು ನಿದ್ರೆ ಮಾಡಿಬಿಟ್ರೆ ಖಂಡಿತವಾಗಿ ಒಂದು ವಿಶೇಷ ಅನುಭವವನ್ನು ಮಿಸ್ ಮಾಡ್ಕೊಳ್ತೀರಾ. ಯಾಕೆಂದರೆ ಆಗುಂಬೆ ಘಾಟಿ ಶಿರಾಡಿ, ಚಾರ್ಮಾಡಿ, ಹುಲಿಕಲ್, ಬಿಸ್ಲೆ ಎಲ್ಲದಕ್ಕೆ ಹೋಲಿಸಿದರೆ ಅತಿ ಕಡಿದಾದ ಘಾಟಿ. ಇಲ್ಲಿ ನಿಮಗೆ ಅನೇಕ ಇಮ್ಮಡಿ ತಿರುವುಗಳು, ಅಂದರೆ ಸಂಪೂರ್ಣ ನೂರ ಎಂಬತ್ತು ಡಿಗ್ರಿಯ ತಿರುವುಗಳು ಸಿಗುತ್ತೆ. ಘಟ್ಟದಿಂದ ಕೆಳಗಿಳಿಯುವ ಬೇರೆಲ್ಲ ಘಾಟಿಗಳಲ್ಲೂ ಎಲ್ಲ ಥರದ ಲಾರಿ, ಉದ್ದುದ್ದ ಮಲ್ಟಿ ಆಕ್ಸೆಲ್ ಬಸ್ಗಳು ಸಂಚಾರ ಮಾಡ್ಬೋದು. ಆದರೆ ಆಗುಂಬೆ ಘಾಟಿಲಿ ಕೇವಲ ಮಿನಿ ಬಸ್ಗಳು ಮಾತ್ರ ಸಂಚಾರ ಮಾಡಲು ಸಾಧ್ಯ. ಅದು ಕೂಡ ಬಹಳ ಪ್ರಯಾಸದ ಕೆಲಸನೇ. ಆದರೆ ಶಿವಮೊಗ್ಗದಿಂದ ಕರಾವಳಿಗೆ ಧಾವಿಸಲಿಕ್ಕೆ ಇದು ಬಹಳ ಹತ್ತಿರದ ಮಾರ್ಗ. ಮೊದಲೇ ಹೇಳಿದ ಹಾಗೆ ಈ ಮಾರ್ಗ ಸುತ್ತಿ ಬಳಸಿ ಬರ್ದೇನೆ ನೇರವಾಗಿ ಮೇಲಿಂದ ಕೆಳಕ್ಕೆ ಧುಮುಕಿದೆ. ಹೀಗಾಗಿ ಪ್ರತಿದಿನ ನೂರಾರು ಖಾಸಗಿ ಮಿನಿ ಬಸ್ಗಳು ಘಾಟಿಯಲ್ಲಿ ಸಂಚಾರ ಮಾಡ್ತವೆ. ಘಾಟಿಯ ಆರಂಭದಿಂದ ಕೊನೆಯವರೆಗೂ ನಾಗರಿಕ ಪ್ರಪಂಚದ ಸಂಚಾರ ವ್ಯವಸ್ಥೆಯ ಬಗ್ಗೆ ಚೂರು ತಲೆ ಕೆಡಿಸಿಕೊಳ್ಳದೆ ಆ ಕಡೆಯಿಂದ ಈ ಕಡೆ ಓಡಾಡುವ ಮಂಗ, ಕಾಡು ಪಾಪಗಳು ಪ್ರಯಾಣದ ಆನಂದವನ್ನು ಸಹಜವಾಗಿ ಹೆಚ್ಚಿಸ್ತವೆ. ಎಲ್ಲ ಕಡೆಯಿಂದಲೂ ಚಪ್ಪರದಂತೆ ಆವರಿಸಿರುವ ಕಾಡಿನ ಮಧ್ಯದಲ್ಲಿ ಬಸ್ಸು ಜೋರಾಗಿ ಹಾರ್ನ್ ಬಾರಿಸುತ್ತಾ ತಿರುವಿನಲ್ಲಿ ಹತ್ತುವಾಗ ಇಳಿಯುವಾಗ ಆದಷ್ಟು ಒಂದು ಬದಿಗೆ ಇನ್ನೇನೋ ಆ ಕಡೆಗೆ ಬಿದ್ದೇ ಬಿಟ್ಟಿತೇನೋ ಎಂಬಂತೆ ಹೋಗಿ ತಕ್ಷಣ ಗೇರ್ ಬದಲಿಸಿ ನೂರೆಂಬತ್ತು ಡಿಗ್ರಿ ಕಟ್ ಹೊಡೆಯುವ ಸೌಂದರ್ಯವನ್ನು ಗೇರ್ ಬಾಕ್ಸ್ ಪಕ್ಕ ಇರೋ ಉದ್ದ ಸೀಟಲ್ಲಿ ಮುಂದೆ ಕುಳಿತುಕೊಂಡು ಗಾಬರಿಯ ಜೊತೆಗೆ ಆನಂದಿಸುವಂತಹ ಮಜಾನೇ ಬೇರೆ. ಆದರೆ ಹೃದಯ ಗಟ್ಟಿ ಇಲ್ಲದೆ ಇರೋರಿಗೆ ಮಾತ್ರ ಇಯರ್ಫೋನ್ ಆಸನವೇ ಸೂಕ್ತ.
ಇಲ್ಲಿ ನನಗೆ ಆಶ್ಚರ್ಯ ಅನಿಸಿದಂದರೆ, ತಮ್ಮದಷ್ಟೇ ಅಲ್ಲದೆ ಬಸ್ನಲ್ಲಿರುವಂತಹ ಎಲ್ಲರ ಪ್ರಾಣವನ್ನು ತಮ್ಮ ಕೈ ಕೆಳಗಿರುವ ಸ್ಟಿಯರಿಂಗ್ ಗೇರುಗಳಲ್ಲಿ ಹಿಡಿದುಕೊಂಡು ಒಂದು ಚೂರೇ ಚೂರು ಹೆಚ್ಚು ಕಮ್ಮಿ ಆದರೂ ಕೂಡ ಎಲ್ಲರ ಪ್ರಾಣಕ್ಕೆ ಅಪಾಯ ತರುವಂತಹ ಜಾಗದಲ್ಲಿ ಪ್ರತಿದಿನವೂ ಬಸ್ ಓಡಿಸ್ತಿದ್ರು ಕೂಡ ಯಾವುದೇ ಬೇಸರ ಚಿಂತೆ ಇಲ್ಲದೆ ಲೀಲಾಜಾಲವಾಗಿ ಚಾಲನೆ ಮಾಡುತ್ತಾ ನಗುಮೊಗ ಹೊಂದಿರುವ ಚಾಲಕರಲ್ಲಿರುವಂತಹ ವೃತ್ತಿಪರತೆ ಮತ್ತು ಜೀವನ ಪ್ರೀತಿ. ಯಾಕೆಂದರೆ ಆಗುಂಬೆ ಘಾಟಿಯಲ್ಲಿ ತುಂಬಿದ ಬಸ್ಗಳನ್ನು ಚಾಲನೆ ಮಾಡಲಿಕ್ಕೆ ಅದಮ್ಯ ಆತ್ಮಸ್ಥೈರ್ಯ, ಚಾಕಚಕ್ಯತೆ ಬೇಕು. ಮಳೆ ಬರ್ತಿರುವಾಗಲಂತೂ ಗ್ಲಾಸಿನ ಮೇಲೆ ಬಿದ್ದ ನೀರನ್ನು ಸಾರಿಸಿಕೊಂಡು ಈ ಕಡೆಯಿಂದ ಆ ಕಡೆ ಹೋದ ವೈಪರ್ ವಾಪಸ್ ಬರುವುದರೊಳಗಾಗಿ ಗ್ಲಾಸಿನ ಮೇಲೆ ಅಧಿಪತ್ಯ ಸಾಧಿಸುವ ಮಲೆನಾಡಿನ ಜಡಿ ಮಳೆಯ ಹನಿಗಳ ಮಧ್ಯೆ ಎದುರಿನ ರಸ್ತೆಯ ಚಿತ್ರಣವನ್ನು ಕಣ್ಣೆದುರಿಗೆ ತಂದುಕೊಂಡು ಬಸ್ ಓಡಿಸುವಂಥದ್ದು ನಿಜವಾಗ್ಲೂ ತಪಸ್ಸೇ ಸರಿ. ಅದರಲ್ಲೂ ಕತ್ಲಾದ ಮೇಲೆ ಇಲ್ಲಿ ಬಸ್ ಚಾಲನೆ ಮಾಡಲಿಕ್ಕೆ ಸಿಂಹದ ಎದೆಯೇ ಬೇಕು. ಬಸ್ಸಿನ ಗ್ಲಾಸಿನ ಮೂಲಕ ಜಲಪಾತ, ಮಂಜು, ತರಹೇವಾರಿ ಮರಗಳಿಂದ ತುಂಬಿ ರುದ್ರ ರಮಣೀಯವಾಗಿ ಕಾಣುವಂತಹ ಪಶ್ಚಿಮ ಘಟ್ಟ ನಾವು ಚೂರು ಯಾಮಾರಿದರೂ ಅದರ ಒಡಲಲ್ಲೇ ಲೀನವಾಗಿಸಿಕೊಂಡು ಬಿಡುತ್ತದೆ. ಕೆಲವು ಸಲ ನಮ್ಮ ಬದುಕು ಹಸನಾಗಲು ತಮ್ಮ ಬದುಕಿನಲ್ಲಿ ಅನೇಕ ಕಷ್ಟಗಳನ್ನು ತಲೆ ಮೇಲೆ ಹಾಕಿಕೊಂಡಂತಹ ವೈದ್ಯರು, ಸೈನಿಕರನ್ನ ನಾವು ಮರೆತು ಬಿಡ್ತೇವೆ. ಅಂತೆಯೇ ಪ್ರತಿದಿನ ಘಟ್ಟದ ಮೇಲಿನಿಂದ ಕೆಳಕ್ಕೆ, ಕೆಳಗಿನ ಮೇಲಕ್ಕೆ ಸಂಚರಿಸುವ ಸಾವಿರಾರು ಜನರ ಕ್ಷೇಮಕ್ಕೆ ಕಾರಣವಾಗಿರುವ ಎಲ್ಲ ಬಸ್ ಚಾಲಕರಿಗೆ ಒಂದು ದೊಡ್ಡ ಸಲಾಂ. ಇಷ್ಟೊತ್ತು ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ತುಂಬ thanks ಗೆಳೆಯರೆ. ಹಾಗೇನೇ ನಿಮ್ಮ ಮನಸ್ಸಿಗೆ ತುಂಬ ಬೇಜಾರಾದಾಗ, ಒತ್ತಡ ಜಾಸ್ತಿ ಆದಾಗ, ತುಂಬಾ ಕಿರಿಕಿರಿ ಆದಾಗ ಮನಸ್ಸನ್ನು ಹಗುರ ಮಾಡ್ಕೊಳ್ಳಿಕ್ಕೋಸ್ಕರ ಕೇಳ್ತಾ ಇರಿ nallikayi podcast. kannada ದ ಕಿವಿಗಳಿಗೋಸ್ಕರನೇ ಮಾಡಿರುವಂತಹ ಒಂದು ವಿನೂತನ ಪ್ರಯೋಗ.